ಎರಡು ದಿನಗಳಿಂದ ಸುರಿತಾ ಇರುವಂತಹ ಮಳೆ ಬೆಂಗಳೂರಿಗರ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕುವುದಕ್ಕೆ ಮುಂದಾಗಿರುವಂತಹದ್ದು. ನಿನ್ನೆ ಒಂದು ದಿನ ಸಂಪೂರ್ಣವಾಗಿ ಮಳೆಯಾಗಿದೆ, ಮೊನ್ನೆ ರಾತ್ರಿ ಇಡೀ ಆಗಿದೆ. ಇವತ್ತು ವ್ಯಾಪಾರ ಇಲ್ಲದೆ ಕಂಗಾಲಾಗಿರುವಂತಹದ್ದು. ಈಗ ನಾನು ಕೆ ಆರ್ ಮಾರ್ಕೆಟ್ ಅಲ್ಲಿ ಇದ್ದೀನಿ. ಇಲ್ಲಿರುವಂತಹ ದೃಶ್ಯಾವಳಿಗಳನ್ನ ನೀವು ಸಂಪೂರ್ಣವಾಗಿ ನೋಡಬಹುದು. ಯಾವ ರೀತಿಯಾಗಿ ಹೂವಿನ ವ್ಯಾಪಾರದ ಜೊತೆಗೆ ಏನೆಲ್ಲ ಅಂದ್ರೆ ತರಕಾರಿ ವ್ಯಾಪಾರಸ್ಥರಿಗೂ ಸಹ ಸಂಪೂರ್ಣವಾಗಿ ಹೊಡೆತ ಬಿದ್ದಿರುವಂತದ್ದು ನೋಡ್ತಾ ಇರ್ಬೋದು. ದೃಶ್ಯಾವಳಿಗಳಲ್ಲಿ ಕಾಸ್ಟ್ಲಿ ಕಾಸ್ಟ್ಲಿ ಹೂಗಳನ್ನ ತಂದು ಕಲರ್ಫುಲ್ ಆಗಿ ಅದನ್ನ ರೆಡಿ ಮಾಡಿ ಹೂವಿನ ಹಾರ ಮಾಡಿ ವ್ಯಾಪಾರ ಇಲ್ಲದೆ ಈ ರೀತಿಯಾಗಿ ರಸ್ತೆಯಲ್ಲಿ ಬಿಸಾಕಿ ಹೋಗಿರುವಂತಹದ್ದನ್ನ ನಾವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಆ, ಗುಲಾಬಿ ಹೂಗಳಾಗಿರ್ಬೋದು, ಹೂಗಳಿದಾವೆ, ಆ, ಏನು ಹೂಗಳು ಸ್ಟಾಕ್ ಇದಾವೆ, ಬೇರೆ ಬೇರೆ ಭಾಗದಿಂದ ಬರ್ತಾ ಇದಾವೆ. ಆದ್ರೆ ತಗೊಳ್ಳುವಂತವ್ರೆ ಇಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಒಂದು ನೋವಾಗಿರುವಂತಹದ್ದು, ವ್ಯಾಪಾರಸ್ಥರ ನೋವಾಗಿರುವಂತಹದ್ದು. ಹಾಗಾದ್ರೆ ಇಲ್ಲೊಬ್ರು ಅಮ್ಮ ಇದ್ದಾರೆ, ನಾನು ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಅವರು ಗುಲಾಬಿ ಹೂವನ್ನ ಮಾರಾಟ ಮಾಡುವಂತವ್ರು, ಅವ್ರಿಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ವ್ಯಾಪಾರ ಇಲ್ಲದೆ ಅಂತ ಹೇಳಿ ನಾನು ಮಾತಾಡ್ತೀನಿ. ಅಮ್ಮ, ಈಗ ವ್ಯಾಪಾರ ಇದೆಯಾ ಇಲ್ವಾ?
ಇಲ್ಲ ಸರ್, ಮಳೆ ಮಳೆ.
ಸಮಸ್ಯೆ ಎಷ್ಟಾಗ್ತಿದೆ? ಪ್ರಾಬ್ಲಮ್ಸ್
ಐದು ಸಾವಿರ ನಾಲ್ಕು ಸಾವಿರ ಹಾಕತ್ತೆ.
ಅಷ್ಟೇ. ಬಂಡವಾಳ ಎಷ್ಟಾಕಿದ್ದೀರಾ?
ಬಂಡವಾಳ ಬಂಡವಾಳ ಬಂಡವಾಳ.
ಹಾ, ಐದ್ ಸಾವಿರ. ವ್ಯಾಪಾರ ಎಷ್ಟಾಗಿದೆ? ಇಲ್ಲ.
ಮಳೆ.
ಸೊ ಸಂಪೂರ್ಣವಾಗಿ ವ್ಯಾಪಾರ ಇಲ್ಲದೆ ಅವರು ಏನು ಸಮಸ್ಯೆಯನ್ನ ಅನುಭವಿಸುವಂತಹ ಸ್ಥಿತಿ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ರಸ್ತೆಯ ಉದ್ದಕ್ಕೂ ಹೂವಿನ ಸರಮಾಲೆಗಳನ್ನ ಯಾವ ರೀತಿ ಹೂವಿನ ಹೂವನ್ನು ಚೆಲ್ಲಿರುವಂತದ್ದು ಈ ದೃಶ್ಯಾವಳಿಗಳಲ್ಲಿ ನಾವು ಗಮನಿಸಬಹುದು. ಏನು ಒಂದಷ್ಟು ತುಂಬಾ ಕಾಸ್ಟ್ಲಿ ಹೂಗಳನ್ನ ತಂದು ಈ ರೀತಿಯಾಗಿ ಕಟ್ಟಿರುವಂತಹ ಹೂಗಳಾಗಿರ್ಬೋದು, ಸೇವಂತಿಗೆ ಹೂವಾಗಿರ್ಬೋದು, ಮಲ್ಲಿಗೆ ಹೂವಾಗಿರ್ಬೋದು, ಎಲ್ಲಾ ಹೂಗಳು ರಸ್ತೆಯಲ್ಲಿ ಬಿದ್ದಿರುವಂತಹದ್ದು ಚಲ್ಲಾಪಿಲ್ಲಿಯಾಗಿ. ಹಬ್ಬ ಹರಿದಿನ ಬಂದ್ರೆ ಸಾಕು ಕೆ ಆರ್ ಮಾರ್ಕೆಟ್ ಅಲ್ಲಿ ಸಂಪೂರ್ಣವಾಗಿ ಜನ ಜಂಗುಳಿರುವಂತದ್ದನ್ನ ನಾವು ನೋಡಿರ್ತೀವಿ. ಆದ್ರೆ ಇವತ್ತು ಮಳೆಯಿಂದಾಗಿ ಈ ರೀತಿಯಾಗಿ ರಸ್ತೆಯಲ್ಲಿ ಬಿದ್ದಿರುವಂತದ್ದು ಏನು ಕಬ್ಬಿನ ದಿಂಡ, ಬಾಳೆ ದಿಂಡಾಗಿರ್ಬೋದು, ಕಬ್ಬಿನ ದಿಂಡಾಗಿರ್ಬೋದು, ಪೂಜೆಗೆ ಏನೆಲ್ಲ ಹೂಗಳು ಬೇಕು ಆ ಎಲ್ಲವೂ ಸಹ ಈಗಾಗ್ಲೇ ರಸ್ತೆಯಲ್ಲಿ ಬಿದ್ದಿರುವಂತಹದ್ದು. ಸೊ ಸಂಪೂರ್ಣವಾಗಿ ವ್ಯಾಪಾರಕ್ಕೆ ಹೊಡೆತ ಬಿದ್ದಿದೆ, ನಮ್ಗೆ ಕೇಳೋರಿಲ್ಲ. ಆದ್ರೆ ನಮ್ಗೆ ಸರ್ಕಾರ ಏನಾದ್ರೂ ಅನುಕೂಲ ಮಾಡ್ಕೊಡ್ಲಿ ಅಂತ ಹೇಳಿ ಇಲ್ಲಿರುವಂತಹ ಒಂದಷ್ಟು ವ್ಯಾಪಾರಿಗಳು ತಮ್ಮ ನೋವನ್ನು ಸಹ ಈಗಾಗ್ಲೇ ಹಂಚಿಕೊಂಡಿರುವಂತಹದ್ದು.